ಸಣ್ಣ ಮಕ್ಕಳಲ್ಲಿ ಇರಬೇಕಾದಾಗ ಹೆಣ್ಮಕ್ಳು ಯಾವ ರೀತಿ ಮತ್ತು ದೊಡ್ಡವರಾಗೋವರೆಗೂ ಯಾವ ಹಂತ ಹಂತವಾಗಿ ಏನೆಲ್ಲ ಒಂದು ಜೀವನ ಬದಲಾಗುತ್ತೆ?
ಈಗ ಅದನ್ನ ಇತ್ತಿತ್ತಲಾಗಿ ನಮ್ಮಲ್ಲಿ ಕೆಲವರು ಬುದ್ಧಿವಂತರು ಏನು ಮಾಡಿಬಿಟ್ರಂದ್ರೆ, ಹೆಣ್ಣಿಗೆ ಸ್ವಾತಂತ್ರ್ಯ ಇಲ್ಲ, ಆಕೆ ಗುಲಾಮಳಾಗೆ ಬದುಕಬೇಕು ಅಂತ ಈ ರೀತಿ ಅದನ್ನು ಬರೆದು ಬಿಟ್ರ.
ಹಾಂ, ಹೌದು ಹೌದು.
ಅದು ತಪ್ಪು ಬರ್ದಾರ ಅವರು. ಗುಲಾಮಳಾಗೆ ಬದುಕ್ಬೇಕಂತ ಎಲ್ಲಿ ಬರ್ದಿಲ್ಲ, ಅವರು ಸ್ವಾತಂತ್ರ್ಯವಾಗೆ ಬದುಕಬೇಕು.
ಹ್ಞೂ ಹ್ಞೂ
ಆದ್ರೆ ಏನಪ್ಪ, ಹೆಣ್ಣಿಗೆ ಒಂದು ಏನಿರ್ತೈತಿ ಅಂದ್ರೆ ಹೊರಗಡೆ ಧೈರ್ಯವಾಗಿ ಜೀವನ ಮಾಡುವಂಥ ಒಂದು ಸದೃಢ ಶಕ್ತಿ ಗಂಡಸಿಗಿರುವಂಗೆ ಇರಂಗಿಲ್ಲ.
ಹ್ಞೂ
ಅದಕ್ಕೆ ಅವ್ರ ಸಪೋರ್ಟಿಗೆ ಇವ್ರು ಇರಲಿ ಅಂತ ತಿಳ್ಕೊಂಡು ಬರ್ದಾರ.
ಹ್ಞೂ
ಏನಂತ, ಸಣ್ಣದಿದ್ದಾಗ ಏನಪ್ಪ ಅಂದ್ರೆ ತಂದೆ ತಾಯಿಗೆ ಇವರು ನೋಡ್ಕೋಬೇಕು ಅಂಥೇಳಿ
ಹಾಂ, ತಂದೆ ತಾಯಿ ಆಶ ಆಸರೆಯಲ್ಲಿ ಇರಬೇಕು.
ಆಶ್ರಯದೊಳಗೆ ಬದುಕಬೇಕು.
ಹೌದು
ಇನ್ನು ಮುಂದೆ ಮದುವೆ ಆದ ನಂತರ ಗಂಡನ ಆಶ್ರಯದಾಗ ಬದುಕಬೇಕು, ವಯಸ್ಸಾದ ನಂತರ ಮಕ್ಕಳ ಆಶ್ರಯದಾಗ ಬದುಕಬೇಕು ಅಂತ ಬರ್ದಾರ ಅವರು.
ಹೌದು. ಮಕ್ಕಳ ಆಸರೆ. ಹ್ಞೂ
ಅಂದ್ರೆ ಆಶ್ರಯದಾಗ ಬದುಕಬೇಕು ಅಂತ ಬರ್ದಾರ.
ಯಾರೋ ಒಬ್ಬರದ್ದು ಆಸರೆ ಬೇಕು.
ಹಾಂ, ಸಣ್ಣದಿದ್ದಾಗ ಇವ್ರ ಆಶ್ರಯ, ಮತ್ತು ಮುಂದೆ ಇವ್ರದ್ದು, ಮತ್ತು ಮುಂದೆ ಇವ್ರದ್ದು ಅಂತ ಬರ್ದಾರ.
ಹ್ಞೂ ಹೌದು.
ಇಲ್ಲಿ ಕೆಲವರು ಅರ್ಧಂಬರ್ಧ ಜ್ಞಾನ ಇದ್ದವ್ರು ಏನು ಬರ್ದಾರ, ಈಗ ಸ್ವತಂತ್ರಳಲ್ಲ ಇದು, ಹಿಂಗೇನಪ್ಪ ಅಂದ್ರೆ ಸಣ್ಣದಿದ್ದಾಗ ಏನಪ್ಪ ಅಂದ್ರೆ ತಂದೆ ತಾಯಿ ಹತ್ರ ಇರಬೇಕು, ಸ್ವಾತಂತ್ರ್ಯ ಇಲ್ಲ ಆಕಿಗೆ.
ಹ್ಞೂ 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 ಹಾಂ,
ಮುಂದೆ ಗಂಡನ ಹತ್ರ ಬಂದ ಮ್ಯಾಗ ಸ್ವಾತಂತ್ರ್ಯ ಇಲ್ಲ, ಹಿಂಗೆ ಇರ್ಬೇಕು.
ಹೌದು. ಹ್ಞೂ
ಮತ್ತು ಮುಂದೆ ಮುಪ್ಪಾದ್ಮ್ಯಾಗ ಸ್ವಾತಂತ್ರ್ಯ ಇಲ್ಲ, ಹಿಂಗೆ ಇರ್ಬೇಕಂತ ತಪ್ಪು ತಪ್ಪಾಗಿ ಬರ್ದು ಬಿಟ್ಟಾರ.
ಹ್ಞೂ ಹ್ಞೂ
ಅದು ಬರ್ದಿದ್ದು ಹಂಗೆ ಬರ್ದಿಲ್ಲ ಅವರು. ಈಕಿಗೆ ಶಕ್ತಿ ಅಷ್ಟೊಂದು ಮಾನಸಿಕ ಶಕ್ತಿ, ಶರೀರ ಶಕ್ತಿ ಅಷ್ಟು ಸದೃಢ ಇರಂಗಿಲ್ಲ, ಅದಕ್ಕೆ ಒಬ್ಬರು ಆಶ್ರಯದಾಗಿದ್ದರೆ ಒಳ್ಳೆಯದು ಅಂತ ಹಿಂಗೆ ಬರ್ದಾರ ಅವರು.
ಹ್ಞೂ ಹ್ಞೂ
ಇದನ್ನ ಇವ್ರು ತಪ್ಪು ಅರ್ಥ ಮಾಡಿಕೊಟ್ಬಿಟ್ರ.
ಓ ಹ್ಞೂ
ಇಲ್ಲೇ ಆ ಪತಿವ್ರತೆ ಅವ್ರದ್ದು ಏನೋ ಹೇಳಕತ್ತಿದ್ದು ನಾನು.
ಅದೇ ನೀವು ಹೇಳ್ತಾ ಇದ್ದಿದ್ದು ಹೆಣ್ಮಕ್ಳಿಗೆ ಒಂದು ಆಸರೆ ಒಂದು ವಿಚಾರ.
ಹಾಂ
ಪತಿವ್ರತೆದು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ದೀರಾ, ಯಾವ ಥರ ಇರಬೇಕು ಪತಿವ್ರತೆ ಅಂತ.
ಹಾಂ ಅದು ಏನು ಗಂಡನ ಅರ್ಧ ಪಾ ಇದು punya papa ಏನೈತಲ್ಲ, ಹಾಂ ಇದ್ರೊಳಗೆ ಗಂಡಂದು ಅರ್ಧ punya ಏನೈತಿ ಆಕೆಗೆ ಬರುತ್ತೆ, papa ಬರಂಗಿಲ್ಲ.
papa punya. ಹ್ಞೂ ಹ್ಞೂ
ಆಕಿದು papa ಅರ್ಧ ಬರ್ತೈತಿ, punya ಬರಂಗಿಲ್ಲ ಅಂತ ಐತಿ.
ಹ್ಞೂ ಹ್ಞೂ
ಇದು ಹಿಂದಿನ ಕಾಲದೊಳಗೂ ಇತ್ತು, ಈಗೂ ಐತಿ, ಮುಂದೂ ಇರುತ್ತೆ.
ಹ್ಞೂ
ಈ ಕಾರಣಕ್ಕೆ ಅವ್ರು ಕೆಲವೊಂದಿಷ್ಟು ನಿಯಮದೊಳಗೆ ಇಟ್ಟಿರ್ತಿದ್ರು.
ಹ್ಞೂ
ಇದು ಹಿಂಗೆ ಆಗ್ಬೇಕಾದ್ರೆ ಇದಕ್ಕೆ ಬ್ರಹ್ಮದೇವ್ರದ್ದು ಒಂದು ವರ ಐತಿ.
ಹ್ಞೂ
ಯಾರಿಗೆ? ಇವ್ರಿಗೆ, ಹೆಣ್ಣಿಗೆ ಬ್ರಹ್ಮದೇವ್ರ ವರ ಐತೆ ಅವ್ರಿಗೆ.
ಓಕೆ, ಹೆಣ್ಣಿಗೆ ಹ್ಞೂ
ಅದು ಹೆಂಗೆ ವರ ಬಂತಂದ್ರೆ, ಒಂದು ಸರ್ತಿ ಏನಾಯ್ತು, ವೃತಾಸುರ ಅನ್ನುವಂಥ ಒಬ್ಬ ದೈತ್ಯ ಏನು ಮಾಡಿದ, ಅಲ್ಲಿ ದೇವಲೋಕದ ಮೇಲೆ ದಾಳಿ ಮಾಡಿದ.
ಹ್ಞೂ ಹ್ಞೂ
ಆ ದಾಳಿ ಮಾಡಿದಾಗ ಏನೈತಿ, ಅವ ಒಬ್ಬ ಋಷಿ ಮಗ,
ಹ್ಞೂ
ವೃತಾಸುರ ಅನ್ನುವಂಥ ಋಷಿ ಮಗ, ಅವನ್ ಏನೈತಿ ಇಂದ್ರ ಸೋಲ್ಸಕ್ಕೆ ಪ್ರಯತ್ನ ಪಟ್ಟ, ಆಗಲಿಲ್ಲ ಕೆಲಸ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಏನಪ್ಪ ಅಂದ್ರೆ ಅವನು ಏನೋ ಒಂದು ಬೇರೆ ಯಾವುದೋ ಒಂದು ದೈವ ಕಾರ್ಯದೊಳಗೆ ಕುಂತಾಗ ಬಂದು ಏನೈತೆ ಅವನು ಕೊಂದು ಹಾಕಿಬಿಟ್ಟ.
ಹ್ಞೂ ಹ್ಞೂ
ಒಂದು ದೈವ ಕಾರ್ಯದೊಳಗೆ ಕುಂತಿದ್ದವ, ಏನೋ ಒಂದು ಮಾಡಿಕೊಂಡು ಮಾಡ್ಕೊಂಡು ಕುಂತ ಟೈಮ್ನಾಗ ಅವನ್ನ ಏನೈತಿ ಇಂದ್ರ ಬಂದು ಕೊಂದು ಹಾಕಿಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ಒಬ್ಬ ಪೂಜೆಗೆ ಕುಂತಾನ ಅಥವಾ ಧ್ಯಾನ ಮಾಡಕತ್ತಾನ ಅಥವಾ ಅವನೇನೋ ಜಪ ತಪ ಮಾಡುವಂಥ ಟೈಮ್ನಾಗ ಅವ್ನು ಕೊಂದು ಹಾಕಿದ್ರೆ ಘೋರ ಪಾಪ ಬರುತ್ತೆ.
ಹ್ಞೂ
ಇವನು ಅಂಥದ ಮಾಡೋ ಮುಂದೆ ಬಂದು ಕೊಂದು ಹಾಕಿಬಿಟ್ಟ.
ಹ್ಞೂ ಹ್ಞೂ
ಅದು ಏನಾಯ್ತು, ಆ ಮೊದಲ ಬ್ರಾಹ್ಮಣನ ಮಗ, ಆ ದೈತ್ಯರ ವಿಚಾರ ಇರ್ಬೋದು, ಬ್ರಾಹ್ಮಣನಿಂದ ಹುಟ್ಟಿದ್ನಲ್ಲ, ಅವರ ಅಪ್ಪ ಒಬ್ಬ ದೊಡ್ಡ ಬ್ರಾಹ್ಮಣ, ದೊಡ್ಡ ಋಷಿ ಅಂದರೂ ಅಡ್ಡಿ ಇಲ್ಲ.
ಹ್ಞೂ ಹ್ಞೂ ಹೌದು, ಹ್ಞೂ ಹ್ಞೂ
ಮತ್ತು ಈ ಕಾರಣಕ್ಕೆ ಅವರಲ್ಲಿ bramha athyadosha ಇಂದ್ರಗೆ ಅಂಟ್ಕೊಂಡ್ಬಿಡ್ತು.
ಹಾಂ
bramha athyadosha ಅಂಟ್ಕೊಂಡು ಬಿಟ್ಲೇನ ಅದು ಮುಂದೆ ಎಲ್ಲಿಗೆ ಹೋತು, ಇಂದ್ರ ತನ್ನ ಲೋಕಕ್ಕೆ ಹೋದಾಗ ಅಲ್ಲಿರುವಂಥ ಎಲ್ಲ ದೇವತೆಗಳು ಅವ್ನು ತಿರಸ್ಕಾರ ಮಾಡಕತ್ತಿದ್ರು.
ಹ್ಞೂ
ನನಗೆ bramha athyadosha ಅಂಟ್ಕೊಂಡೈತಿ, ನೀನು ಈ ಪದವಿ ಒಳಗೆ ಕುಂದ್ರಕ್ಕೆ ಯೋಗ್ಯತೆ ಇಲ್ಲ, ಹೋಗಾತಗಂತ.
ಹ್ಞೂ ಹ್ಞೂ
ಇಂದ್ರ ಅಲ್ಲಿಂದ ಮುಂದೆ ಎಲ್ಲಿ ಹೋಗ್ಬೇಕಂತ ವಿಚಾರ ಮಾಡ್ಕೊತ ಕೆಲವೊಂದಿಷ್ಟು ಜಾಗದಾಗ ಹೋದ.
ಹ್ಞೂ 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 ಹ್ಞೂ
ಅದು ಹಿಂದಾನ ಬರ್ತೈತೆ ಹಂಗೆ, ಒಂದು ಮುದುಕಿ ರೂಪ ತಾಳಿ, ಒಂದು ಮುದುಕಿ ರೂಪ ತಾಳಿ ಹಿಂದೆ ಬರ್ತಿತ್ತು. ಏನು ಒಳಗೆ ಸೇರ್ಕೊಳ್ಳುತ್ತೆ ಅನ್ನುವಂಥ ಕಾರಣಕ್ಕೆ ಅವ ಏನು ಮಾಡ್ದ, ಒಂದು ದೊಡ್ಡ ಸರೋವರದಾಗ ಒಂದು ಕಮಲದ ಹೂ ಅರಳಿಕೊಂಡು ನಿಂತಿತ್ತು, ಅದರ ನಾಳದಾಗ ಸೇರ್ಕೊಂಡ.
ಹ್ಞೂ ಹ್ಞೂ
ಸೇರ್ಕೊಂಡ ಹೊರಗಡೆ ಬರಲೇ ಇಲ್ಲ.
ಹ್ಞೂ
ಮತ್ತು ಅಲ್ಲಿ ದೇವಲೋಕದಾಗ ಇಂದ್ರಲ್ಲಿಗೆಲ್ಲ ಅಸ್ತವ್ಯಸ್ತ ಆಗಕತ್ತು.
ಹ್ಞೂ
ಅದು ಸುದ್ದಿ ಬ್ರಹ್ಮದೇವ್ರಿಗೆ ಮುಟ್ಟಿ ಬ್ರಹ್ಮದೇವರ ಸರೋವರದ ದಂಡಿಗೆ ಬಂದು ನಿಂತು, ನೀನು ಅದ್ರಾಗಿಂದ ಹೊರಗಡೆ ಬಾ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ನಾ ಹೊರಗಡೆ ಬಂದ್ರೆ ಆ bramha athyadosha ನಾನು ಹಿಡ್ಕೊಳತ್ತ, ನನಗೆ ತೊಂದರೆ ಆಕೈತಿ, ಅದಕ್ಕೆ ಬರೋದಿಲ್ಲ ಅಂದ.
ಹ್ಞೂ ಹ್ಞೂ
ಆ bramha athyadosha ನಿನ್ನ ಸಮೀಪ ಬರ್ಲಾರ್ದಾಗ ನಾ ವ್ಯವಸ್ಥೆ ಮಾಡ್ತೀನಿ, ಹೊರಗೆ ಬಾ ಅಂದ.
ಹ್ಞೂ
ಹೊರಗೆ ಬಂದ್ಬಿಟ್ಲೆ ಇಂದ್ರ ಬಂದು ನಿಂತ ಅದು ಮುದುಕಿ ರೂಪ ತಾಳಿದ್ದು ಎದ್ದು ಬಂದ ಬಿಡ್ತೀವಿ ಒಳಗೆ ಹೋಗಿ ಸೇರ್ಕೊಳಕ್ಕೆ.
ಅಯ್ಯೋ ಹಾಂ
ಅವಾಗ ಏನು ಮಾಡ್ದೆ, ಅದನ್ನು ನಿಲ್ಲಿಸಿದ, ತಡೆದು ಬ್ರಹ್ಮದೇವರು ನಿಲ್ಲಿಸಿದ್ರು.
ಹ್ಞೂ ಹ್ಞೂ
ಈ ನಿನಗೇನಾಗಬೇಕು ಅಂದರು, ನಾನು ಇವನೊಳಗೆ ಸೇರ್ಕೊಂಡು ಇವಾಗ ನಾನಾ ನಮ್ಮನೆ ತೊಂದರೆ ಕೊಡ್ಬೇಕು, ಇಲ್ಲ ಹಂಗೆ ಬೇಡ, ನಿನಗೆ ನಾ ಸದ್ಗತಿ ಕೊಡ್ತೀನಿ ಅಂತ, ನಾ ಹೇಳ್ದಂಗೆ ನಿನಗೆ ವ್ಯವಸ್ಥೆ ಮಾಡ್ತೀನಿ ಅಂತಂದ್ರು.
ಹ್ಞೂ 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 ಹ್ಞೂ
ಹಂಗಾರೆ ನನಗೆ ವ್ಯವಸ್ಥೆ ಅಂದ್ರೆ ಎಲ್ಲಾರು ಒಂದು ಕಡೆ ನನಗೆ ಜಾಗ ಕೊಡ್ಬೇಕು.
ಹ್ಞೂ
ಮತ್ತು ಇಂದ್ರನ ಶಾಪ ನಿವಾರಣೆ ಆಗ್ಬೇಕಲ್ಲ.
ಹೌದು.
ಅವಾಗ ಇಂದ್ರನ ಏನಪ್ಪ ಅಂದ್ರೆ ಬ್ರಹ್ಮದೇವರು ಅವ್ನ ಶಾಪ ಮುಕ್ತನನ್ನಾಗಿ ಮಾಡಿದರು. ಈ ಮತ್ತು ಹೊರಗಡೆ ಇರೋ ದೋಷನ ಒಂದು ಕಡೆ ಹಿಡಿದ್ರು ಅವರು, ನಾಲ್ಕು ಭಾಗ ಮಾಡಿದ್ರು ಅದನ್ನು.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಭಾಗನ ಒಂದೊಂದು ಕಡೆ ಅದನ್ನು ಕೊಟ್ಬಿಟ್ರೆ ಅದು ಮುಗಿತೈತಿ.
ಹ್ಞೂ
ಅವಾಗ ಮೊದಲು ಏನು ಮಾಡಿದರು, ಈ ಭೂಮಿ ಇತ್ತಲ್ಲ, ಈ ಭೂಮಿ ಒಂದು ಹೆಣ್ಣಿನ ರೂಪಾಗಿ ಐತಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಆ ಭೂದೇವಿಯನ್ನ ಬ್ರಹ್ಮದೇವ್ರು ಕರೆದು ಏನಂದ್ರೆ, ಈ ದೋಷನ ಒಂದು ಭಾಗ ನೀ ತೊಗೋಬೇಕು ಆ ಭೂಮಿಗೆ.
ಭೂಮಿಗೆ. ಹ್ಞೂ
ಆ ಭೂದೇವಿ ಏನಂದ್ಲು, ಇದನ್ನು ನಾನು ಯಾಕೆ ತೊಗೋಬೇಕು, ಅವನು ಮಾಡಿದ ದೋಷ ನಾ ಯಾಕೆ ತೊಗೋಬೇಕು, ಇಲ್ಲ ನಾನೊಂದು ವರನೂ ಕೊಡ್ತೀನಿ ನಿನಗೆ, ಅದಕ್ಕೆ ತಗೋ ಅಂದ್ರು.
ಹ್ಞೂ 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 ಹ್ಞೂ
ತಗೋ ಅಂದಿಂದ ಹಂಗಾರೆ ತೊಗೊತೀನಿ ಅಂತ ತೊಗೊಂತ ಭೂದೇವಿ ತೊಗೊಂಡ್ಲು.
ಹ್ಞೂ
ಏನದ ವರ ಅಂತ ಕೇಳಿದ್ಲು.
ಹ್ಞೂ
ವರ ಏನಪ್ಪ ಅಂದ್ರೆ, ನಿನ್ನ ಮೇಲೆ ಇನ್ನು ಈ ಭೂಮಿ ಮೇಲೆ ದೊಡ್ಡ ದೊಡ್ಡ ಯೋಗಿಗಳು ಸಿದ್ಧ ಪುರುಷರೆಲ್ಲ ಹುಟ್ಟಿ ನಡೆದಾಡ್ತಾರಲ್ಲ,
ಹ್ಞೂ
ನಿನ್ನ ಕರ್ಮ ಪಾಪ ಏನೈತೆ ಅವ್ರ ಪಾದಸ್ಪರ್ಶದಿಂದ ಸುಟ್ಟೋಕೈತಿ.
ಹ್ಞೂ ಹ್ಞೂ
ಆ ಕಾರಣದಿಂದ ಇದನ್ನೇನೈತಿ ನೀ ತಗೋಬೇಕು, ಇದನ್ನು ಈ ದೋಷನ.
ಹ್ಞೂ ಹ್ಞೂ
ಅವತಾರ ಪುರುಷರು ಸಿದ್ಧ ಪುರುಷರು ದೇವಾನ್ ದೇವತೆಗಳೆಲ್ಲ ಅವತಾರ ಎತ್ತೋದು ಭೂಮಿ ಮ್ಯಾಗ, ಬೇರೆ ಯಾವ ಲೋಕದಾಗ ಹುಟ್ಟೋದಿಲ್ಲ.
ಹೌದು. ಹ್ಞೂ
ಇದು ವರ ಆದ್ಮ್ಯಾಗ ಅದನ್ನು ಬಂತದು.
ಹ್ಞೂ
ಇನ್ನು ಎರಡನೇದ್ದು, ಇಲ್ಲಿರುವಂಥ ಎಲ್ಲ ಗಿಡ ಗಿಡದ ಜಾತಿ ಐತಲ್ಲ ಇದು, ಎಲ್ಲ ವೃಕ್ಷಗಳನ್ನು ಕರೆದು ಈ ದೋಷ ಒಂದು ಭಾಗ ನೀವು ತಗೋಬೇಕು ಅಂದಿಂದ ಅವು ಅಂದು ನಮಗೇನು ಉಪಯೋಗ ಐತಿ ಇದನ್ನು ತೊಗೊಂಡ್ರೆ, ಇಲ್ಲ ನಿಮಗೂ ಒಂದು ವರ ಕೊಡ್ತೀನಿ ನಾನು,
ಹ್ಞೂ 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 ಹ್ಞೂ
ಹಂಗಾರೆ ದೋಷ ತೊಗೊಂತೀವಿ ಅಂತ ತೊಗೊಂಡ್ರು. ತೊಗೊಂಡ್ಮೇಲೆ ಗಿಡಗಳೆಲ್ಲ ತೊಗೊಂಡು
ಹ್ಞೂ
ಮತ್ತಿದು ನಮಗೆ ವರ ಕೊಡ್ತೀನಿ ಅಂದೆಲ್ಲ ಕೊಡ ಅಂದಾಗ ನಿಮ್ಮನ್ನು ಎಷ್ಟೋ ಕಡ್ದು ಕತ್ತರಿಸಿದ್ರು ಮತ್ತೆ ನೀವು ಚಿಗತ್ ಬರ್ಬೇಕು ಅಂಥೇಳಿ ಬ್ರಹ್ಮದೇವ್ರು ವರ ಕೊಟ್ಟರು.
<laughs> ಓಕೆ ಓಕೆ ಹಾಂ.
ಇನ್ನು ಮೂರನೇದು ಇನ್ನೊಂದು ಭಾಗ ಇತ್ತಲ್ಲ, ಇನ್ನು ಎರಡು ಭಾಗ ಇದ್ವು. ಮೂರನೇ ಭಾಗ ಎಲ್ಲ ನದಿಗಳಿರ್ತಾವಲ್ಲ, ಎಲ್ಲ ನದಿಗಳನ್ನು ಆವಾಹನೆ ಮಾಡಿದ್ರು ಅವರು ಬ್ರಹ್ಮದೇವರು.
ಹ್ಞೂ ಹ್ಞೂ
ಅವಕ್ಕೆಲ್ಲ ನದಿಗಳಿಗೆ ಹೇಳಿದರು, ಹಿಂಗೆ ಇದು ಈ ಬ್ರಹ್ಮಹತ್ಯೆ ದೋಷ ನೀವು ತಗೋಬೇಕು, ನಾವ್ಯಾಕೆ ಈ ದೋಷ ತಗೋಬೇಕು ಅಂದ್ರೆ ನಿಮ್ಗೊಂದು ವರ ಕೊಡ್ತೀನಿ
ಹ್ಞೂ ಹ್ಞೂ
ಅಂದಿಂದ ಅವು ತೊಗೊಂಡು.
ಹ್ಞೂ
ಮತ್ತು ವರ ಏನದು ಅಂತ ಕೇಳಿದ್ರೆ, ನಿಮ್ಮ ಒಂದು ನದಿ ಒಳಗೆ ಯಾರು ಸ್ನಾನ ಮಾಡ್ತಾರೆ ನೀರಾಗ, ಅವ್ರದ್ದೆಲ್ಲ ಪಾಪ ಕರ್ಮಾದಿಗಳು ಸುಟ್ಟು ಭಸ್ಮಕ್ಕವು ಅಂಥೇಳಿ ವರ ಕೊಟ್ರು.
ಹ್ಞೂ
ಎಲ್ಲ ನದಿಗಳಿಗೆ ವರ ಬಂತು.
ಹ್ಞೂ
ಕೆಲವು ಹೆಚ್ಚು ಕೆಲವು ಕಡಿಮೆ, ಅವು ತೊಗೊಂಡ ಪ್ರಮಾಣದ ಮ್ಯಾಗ ಅದು. ಎಲ್ಲ ನದಿಗೆ ಒಂದೇ ಲೆಕ್ಕಿಲ್ಲ, ಅವು ತೊಗೊಂಡದ ಪ್ರಮಾಣ ಮ್ಯಾಗ
ಓಕೆ. ಹ್ಞೂ ಹ್ಞೂ
ಐತಿ. ಇನ್ನು ಅದು ಬ್ರಹ್ಮಹತ್ಯೆ ದೋಷ ಏನಪ್ಪ ಅಂದ್ರೆ, ಇನ್ನು ನಾಲ್ಕನೇ ಭಾಗ ಇತ್ತಲ್ಲ, ಆ ನಾಲ್ಕನೇ ಭಾಗ ಏನಪ್ಪ ಅಂದ್ರೆ ಇಲ್ಲಿ ಭೂಮಿ ಮ್ಯಾಗಿರುವಂಥ ಎಲ್ಲ ಸ್ತ್ರೀ ಜಾತಿನ ಕರೆದ್ರು.
ಹ್ಞೂ ಓಕೆ.
ಈ ಬ್ರಹ್ಮಹತ್ಯೆ ದೋಷ ಒಂದು ಭಾಗ ನೀವು ತೊಗೋಬೇಕು
ಹ್ಞೂ
ಅಂದಿಂದ ಅದನ್ನು ನಾವ್ಯಾಕೆ ತೊಗೋಬೇಕು ಅಂದರು. ಇಲ್ಲ, ಇದನ್ನು ತೊಗೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಐತೆ, ಒಂದು ವರ ಕೊಡ್ತೀನಿ ನಾನು.
ಹ್ಞೂ
ಏನದ ವರ ಅಂತಂದ್ರೆ, ಈ ದೋಷ ತೊಗೋರಿ ಅಂದ್ರೆ ತೊಗೊಂಡ್ರು. ವರ ಏನದ ಅಂದ್ರೆ, ಮುಂದೆ ಇನ್ನು ಮುಂದೆ ನಿಮ್ಮ ಗಂಡ್ರು ಏನು ಕ ಪುಣ್ಯ ಮಾಡ್ತಾರಲ್ಲ, ಆ ಪುಣ್ಯದೊಳಗೆ ಅರ್ಧ ಪಾಲು ನಿಮಗೆ ಬರುತ್ತೆ.
ಹ್ಞೂ
ಅವ್ರು ಮಾಡೋ ಪಾಪದಾಗ ನಿಮಗೆ ಪಾಲಿಲ್ಲ, ಆದ್ರೆ ನೀವು ಮಾಡೋ ಪಾಪದಾಗ ಅರ್ಧ ಪಾಲು ತಾನೇ ಹೋಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ನೀವು ಮಾಡೋ ಪುಣ್ಯ ನಿಮ್ಗೆ ಉಳಿತದ, ನಾ ಕೊಡೋ ವರ ನಿಮ್ಗೆ ಅಂತೇಳಿ ವರ ಕೊಟ್ಟರು.
ಹ್ಞೂ ಹ್ಞೂ
ಅದು ಬ್ರಹ್ಮಹತ್ಯೆ ದೋಷ ಅಂಟ್ಕೊಂಡಿತ್ತಲ್ಲ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಕಾಂಡವ ಅನ್ನೋದು ಹೇಳ್ತೀನಿ ನೋಡಿ ಈಗ.
ಓಕೆ. ಹ್ಞೂ ನೋಡಿ,
ಇದು ಮೊದಲು ಯಾವ್ದು ಹೇಳಿದ್ನಲ್ಲ ನಾನು, ಹಾಂ ಭೂಮಿದು.
ಭೂಮಿಲಿ.
ಅದು ಭೂಮಿ ಏನಾತಂದ್ರೆ ಆ ಬ್ರಹ್ಮಹತ್ಯೆ ದೋಷ ಎಲ್ಲಿ ಬಿತ್ತು ಅಲ್ಲಿ ಮರುಭೂಮಿ ಆಗ್ಬಿಡ್ತು, ಏನೂ ಬೆಳೆಯೋದಿಲ್ಲ ಅಲ್ಲಿ.
ಹ್ಞೂ
ಕೆಲವೊಂದು ದೇಶ ದೇಶ ಅರ್ಧ ಅರ್ಧ ದೇಶನ ಮರುಭೂಮಿ ಆಗ್ಯಾವ.
ಹಾಂ,
ಅದೆಲ್ಲ ಬ್ರಹ್ಮಹತ್ಯೆ ದೋಷ ಬಿದ್ದು ಬ್ರ ಅದು ಹಂಗಾಗಿದ್ದು.
ಆ ಜಾಗ.
ಹಾಂ, ಇನ್ನು ಅದು ಮುಗಿದ ಮೇಲೆ ಎರಡನೇದಾಗಿ ಗಿಡಗಳು ಬರ್ತಾವೆ.
ಹ್ಞೂ ಗಿಡ ಮರ.
ಗಿಡದಾಗ ಏನು ಅಂಟು ಸೋರುತ್ತಲ್ಲ, ಅದು ಅಂಟು, ಅದು ಬ್ರಹ್ಮಹತ್ಯೆ ದೋಷನ ಅದು.
ಹ್ಞೂ ಗೋಂದ ಗೋಂದು.
ಹಾಂ ಹ್ಞೂ ಇನ್ನು ಮೂರನೇದಾಗಿ ನದಿ, ಅದ್ರೊಳಗೆ ಏನು ಮಳೆ ಬಂದ ಟೈಮ್ನಾಗ ಮಳೆಗಾಲದಾಗ ಏನು ನೀರು ಬರ್ತಿರುತ್ತಲ್ಲ, ಅದ್ರಾಗ ಹೊಲಸು ನೀರು, ಗಲೀಜು ನೀರು, ಮಣ್ಣು ಮಸಿ ಏನೇನು ತೇಲಿ ಬರ್ತಿರುತ್ತೆ.
ಹ್ಞೂ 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 ಹೌದು.
ಆವಾಗ ಸ್ನಾನ ಮಾಡಿದ್ರೆ ಇವನು ಮೈಯೇನು ಹೊಲಸು ಹೋಗಂಗಿಲ್ಲ, ಇನ್ನೊಟ್ಟು ಹತ್ಕೊಳತ್ ಬಂದು.
ಹ್ಞೂ
ಅದು ಮೂರು ದಿನ ಅದ್ರಾಗ ಸ್ನಾನ ಮಾಡಬಾರ್ದು.
ಹ್ಞೂ
ನದಿ ಫಸ್ಟ್ ಟೈಮ್ ಬರ್ತಿರುತ್ತಲ್ಲ, ಮೂರು ದಿನ ಆದ ನಂತರ ಮತ್ತೆ ಹಿಂದೆ ಒಳ್ಳೆ ನೀರು ಬರುತ್ತೆ, ಅದ್ರಾಗ ಸ್ನಾನ ಮಾಡ್ಬೋದು.
ಹ್ಞೂ ಹೌದು. ಹ್ಞೂ
ಇದು ಮೊದಲು ಬರೋದು ಇದು ಬ್ರಹ್ಮಹತ್ಯೆ ದೋಷನ ಅದು.
ಹೌದಾ? ಹಾಂ,
ಅದಕ್ಕೆಲ್ಲ ಕಸ ಕಡ್ಡಿ ಎಲುಬು ಇನ್ನೂ ಏನೇನೋ ಬರ್ತಿರ್ತಾವೆ, ಬರ್ತೈತೆ.
ಎಲ್ಲ ವೇಸ್ಟ್ ಬರ್ತದೆ. ಹ್ಞೂ
ಇನ್ನು ನಾಲ್ಕನೇದಾಗಿ ಸ್ತ್ರೀಯರದು, ಇವ್ರಿಗೆ ತಿಂಗಳ ಮುಟ್ಟಾಗತ್ತಲ್ಲ, ಅದು ಬ್ರಹ್ಮಹತ್ಯೆ ದೋಷನ ಅದು.
ಹ್ಞೂ ಹೌದು.
ಆ ಟೈಮ್ನಾಗ ಮೂರು ದಿನ ಹೊರಗೆ ಇಟ್ಟಿರ್ತಾರೆ ಅವ್ರನ್ನ, ಇಟ್ಟಿರ್ತಾರಿಲ್ಲ.
ಹ್ಞೂ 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 ಹೌದು
ಆಮೇಲೆ ನಾಲ್ಕನೇ ದಿನ ತಲೆ ಮೇಲೆ ನೀರಾಗಿ ಜಳಕ ಮಾಡಿ ಆಮೇಲೆ ಒಳಗೆ ತೊಗೊಂತಾರೆ.
ಹೌದು.
ಆ ಮೂರು ದಿನ ತನಕ ಅವ್ರನ್ನ ಯಾವ ದೈವ ಕಾರ್ಯ ಒಳಗೆ ತೊಗೊಳಂಗಿಲ್ಲ.
ಹ್ಞೂ
ಅದನ್ನೇನಪ್ಪ ಅಂದ್ರೆ ಕೆಲವ್ರು ಆಚರಣೆ ಮಾಡ್ತಾರೆ, ಏನು ಕೆಲವ್ರು ಏನು ಮಾಡ್ತಾರೆ, ನಾವು ಕೊಳ್ಳ ಲಿಂಗ ಕಟ್ಟಿಕೊಂಡಿವಿ, ಮುಗ್ದೋತ್ ನಾವು ಪಾರ್ವತಿ ದೇವಿ ಅವತಾರ ಆಗಿವಿ ಅಂತೇಳಿ ಎಲ್ಲ ಏಕ್ ಮಾಡ್ಕೊಂಡು ನಡೀತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸತ್ಯನಾಶ ಆಗಿ ಹೋಗ್ತಾರೆ ಅವ್ರು ಮಾಡಿದ್ ಗುಂಡ್ರ ಅಂದ್ರೆ.
ಹ್ಞೂ ಹ್ಞೂ
ಈ ಟೈಪ್ ಆಗಿ ಜೀವನ ಮಾಡಕತ್ಯಾರ.
ಹ್ಞೂ
ಅದನ್ನು ಆ ಟೈಮ್ನಾಗ ಅದು ಏನು ಬಸವಣ್ಣವ್ರ ಕಾಲಕ್ಕೆ ಏನು ಶರಣರು ಇರ್ತಾರಲ್ಲ, ಆ ಎಲ್ಲ ಶರಣರು ಅಷ್ಟು ಎತ್ತರ ಮಟ್ಟಕ್ಕೆ ಹೋಗಿದ್ರು ಅವರು.
ಹ್ಞೂ ಹ್ಞೂ
ಅಷ್ಟು ಎತ್ತರ ಮಟ್ಟಕ್ಕೆ ಹೋದ ಕಾರಣಕ್ಕೆ ಅವ್ರಿಗೆ ಇನ್ನು ಇದು ಏನು ಡೇಟ್ ಬಂದದ್ದು ಮತ್ತೊಂದು ಇನ್ನೊಂದು ಅವು ಸಂಬಂಧ ಇಲ್ಲ.
ಹ್ಞೂ
ಅವ್ರು ಏನೈತಿ ಏನು ಮಾಡಿದ್ರು ನಡಿತೈತಿ
ಹ್ಞೂ
ಆ ಲೆಕ್ಕಕ್ಕೆ ಹೋದವ್ರಿಗೆ ಅದು.
ಹ್ಞೂ
ಇವ್ರು ಯಾರ ಯೋಗ್ಯತೆ ಇಲ್ಲ ಇಲ್ಲಿ ಇವ್ರಿಗೆ.
ಹೌದು.
ಇವ್ರು ಏನೈತೆ ನಮ್ಮ ಲಿಂಗ ಕಟ್ಕೊಂಡ್ಬಿಟ್ಟು ಮುಗ್ದು ಹೋತ್ ನಮ್ದೆಲ್ಲ ನಡಿತೈತಿ ಅಂಥೇಳಿ ಅದು ಏನು ಎಲ್ಲ ಇದ್ದದ್ದು ಏಕ ಬಳಕೆ ಮಾಡಿಬಿಟ್ರಪ್ಪ ಅಂತಂದ್ರೆ ಅದನ್ನ ಯಾರು ಊಟ ಮಾಡ್ತಾರೆ ಅವ್ರ ಸತ್ಯನಾಶ, ಅವ್ರ ಕಾಲಟ್ಟ ಜಾಗ ಅದು ಹೋಕತಿ.
ಹ್ಞೂ ಹ್ಞೂ
ಅದ್ರ ಸಲುವಾಗಿ ಆ ಟೈಮ್ನಾಗ ಅವ್ರು ಯಾವ್ದಾರ ಒಂದು ಒಳ್ಳೇದು ಗಿಡ ಇರ್ತೈತಲ್ಲ, ಬಳ್ಳಿ ಬೆಳೆಯುವಂಥ ಬಳ್ಳಿ ಮುಟ್ರೆ ಬಳ್ಳಿ ಒಣಗಿ ಹೋಕತಿ.
ಹ್ಞೂ ಹ್ಞೂ
ಯಾವ ಸಣ್ಣ ಹುಡುಗ್ರು ಇರ್ತಾವಲ್ಲ, ನಾಲ್ಕು ವರ್ಷದ ಐದು ವರ್ಷದ ಹುಡುಗರು ಮುಟ್ರೆ ಮೈ ಒಣಗಾಕತ್ತ.
ಹೌದು.
ಇವು ಅನುಭವ ಎಲ್ಲ ಹಾಕವು.
ಹಾಂ. ಹ್ಞೂ ಹ್ಞೂ
ಅಂದ್ರೆ ಈ ದೋಷ ಈ ಈ ದೋಷ ತಟ್ಟಿ ಅದು ಆಗೋದು ಹಂಗೆ.
ಹ್ಞೂ
ಇವು ಇದೇನು ಇಟ್ಟಿರ್ತಾವಲ್ಲ ಮ್ಯಾಲೆ ಹೆಬ್ಜನ ಎತ್ತರ ಜಾಗದಾಗ, ಇವ್ರು ಏನು ಮಾಡೋದು ಬೇಡ, ಬರೀ ಅದ್ರ ತಳಗೆ ಹಿಂಗೆ ಹೋಯ್ ಬರ ಒಟ್ಟು ಹುಳ ಹೇಳ್ತಾವೆ ಮ್ಯಾಕ, ಹುಳ ಎದ್ದ ಬಿಡ್ತಾವು.
ಹೌದು. ಹ್ಞೂ ಎದ್ದೇಳ್ತವೆ.
ಈಗ ಪ್ರಾಕ್ಟಿಕಲಾಗಿ ಇವು ಹಾಕವು ನಾ ಹೇಳಿದ್ವು.
ಹ್ಞೂ ಈಗಲೂ.
ಈಗ ಹಂಗತೆ ಎಷ್ಟೋ ಕಡೆ ಆಗ್ಯಾವು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಂಗಾದಾಗ ಅವ್ರ ದೇವಸ್ಥಾನದೊಳಗೆ ಬರುವಂಗಿಲ್ಲ. ಅಕಸ್ಮಾತ್ ಬಂದ್ರೆ ಅವ್ರಿಗೆ ದೋಷ ಐತೆ ಅದು.
ಹ್ಞೂ ಹ್ಞೂ ಹ್ಞೂ
ಹಂಗಾದಾಗ ಬರುವಂಗಿಲ್ಲ, ಹಂಗಾದಾಗ ತಿರ್ಗಾಡುವಂಗಿಲ್ಲ. ಮತ್ತೇನೋ ಒಂದು ಹಂಗಾದಾಗ ಎದ್ದು ಬೀದಿ ಬೀದಿ ಹಾದಿ ಹಾದಿ ತಿರ್ಗಾಕತ್ತಿರಂದ್ರೆ ಅದ್ರ ವಾಸನೆಗೆ ಕೆಲವು ಭೂತ ಪ್ರೇತಾದಿಗಳ ಆಕರ್ಷಣೆ ಆಗಿ ಅದು ಎಲ್ಲಿ ರಕ್ತ ಬರ್ತಿರುತ್ತೆ ಅದೇ ಜಾಗದಾಗ ಪ್ರವೇಶ ಆಗಿ ಒಳಗೆ ಗರ್ಭಕೋಶದಾಗ ಕುಂದಿರ್ತಾವೆ, ಒಳಗಡೆ ಸೇರ್ಕೊಂತಾವು.
ಹ್ಞೂ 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 ಹ್ಞೂ
ಭೂತ ಪ್ರೇತ ಮನುಷ್ಯನ ಪ್ರವೇಶ ಆಗಕ್ಕೆ ಎರಡು ದಾರಿ ಇದಾವು, ಒಂದು ಬಾಯಿ, ಒಂದು ಅದು.
ಹ್ಞೂ ಹ್ಞೂ
ಆ ಹೆಣ್ಣು ಮಕ್ಕಳಿಗೆ ಎರಡು ದಾರಿ ಇರ್ತಾವೆ, ಗಂಡು ಮಕ್ಕಳಿಗೆ ಒಂದೇ ದಾರಿ ಇರುತ್ತೆ.
ಹ್ಞೂ ಓಕೆ.
ಬಾಯಿ ಒಂದೇ ಇರುತ್ತೆ ಅವ್ರಿಗೆ. ಅಲ್ಲಿ ಏನಾಕೈತಿ ಅಂದ್ರೆ ಅಲ್ಲಿ ಎರಡು ದಾರಿ ಇರ್ತಾವೆ, ಅದ್ರ ವಾಸನೆಗೆ ಆಕರ್ಷಣೆ ಆಗಿ ಅವು ಪ್ರೇತ ಭೂತ ಅಂಟ್ಕೊಂಡು ಒಳಗಡೆ ಸೇರಿ ಮುಂದೆ ಕಾಲಾಂತರದೊಳಗೆ ಇವ್ರ ಬುದ್ಧಿ ಭ್ರಷ್ಟ ಮಾಡಿ ಇವ್ರನ್ನ ಮಾಡಬಾರ್ದು ಮಾಡಕ್ಕೆ ಹಚ್ಚಿ ಇವ್ರ ಸ ಇದು ಚಾರಿತ್ರ್ಯನ ನಾಶ ಮಾಡಿಬಿಡ್ತಾವೆ.
ಹ್ಞೂ
ಇವು ಹಿಂದಿನವರೆಲ್ಲ ಆಚರಣೆ ಮಾಡ್ತಿದ್ರು, ಈಗಿನವ್ರಿಗೆ ಅದು ಗೊತ್ತೂ ಇಲ್ಲ, ಹೇಳಿದ್ರೆ ಯಾರು ನಂಬುದೂ ಇಲ್ಲ.
ಹೌದು. ಹ್ಞೂ
ಈ ಸ್ಥಿತಿ ಬಂದ್ಬಿಟ್ಟೈತಿ ಈಗ. ಇದು ಕಾರಣ ಏನು ಅಂತಂದ್ರೆ ಅವರಲ್ಲಿ ಒಂದು ದೈಹಿಕ ಬಲ ಮಾನಸಿಕ ಬಲ ಸ್ವಲ್ಪ ಕಡಿಮೆ ಇರೋ ಕಾರಣಕ್ಕೆ.
ಹ್ಞೂ
ಕೆಲವ್ರ ಮಾನಸಿಕ ಬಲ ಏನಪ್ಪ ಅಂದ್ರೆ ಜೋರಾಗಿ ಐತಿ ಅಂತ ಕೆಲವ್ರು ವಾದ ಮಾಡ್ತಾರೆ.
ಹ್ಞೂ
ಅದು ಎಲ್ಲ ಟೈಮು ಜೋರು ಇರಂಗಿಲ್ಲ, ಅದು
ಹ್ಞೂ
ಎಲ್ಲ ಟೈಮು ಜೋರು ಇರಂಗಿಲ್ಲ.
ಹ್ಞೂ
ಪ್ರಸಂಗ ಬಂದಾಗ ಆ ಜೋರಿರೋ ಬಲ ಒಮ್ಮೆ ಪೂರ ಎಲ್ಲ ಇಲ್ದಂಗೆ ಆಗಿ ಹೋಕೈತಿ.
ಹ್ಞೂ ಹ್ಞೂ
ಕೆಲವು ಮಂದಿ ಏನಪ್ಪ ಅಂದ್ರೆ ಹೆಣ್ಮಕ್ಳು ದೊಡ್ಡ ಸೂರರಾಗಿ ಹೋರಾಟ ಮಾಡಿದ ಉದಾಹರಣೆಗಳು ಅದಾವಿಲ್ಲ.
ಇದ್ದಾವೆ.
ಆಟ ಸೂರರಾಗಿ ಹೋರಾಟ ಮಾಡಿದ್ರು ಸಹಿತ ಕೆಲವೊಂದು ಪ್ರಸಂಗದಾಗ ಆ ಬಲ ಹೋಗ್ಬಿಡುತ್ತೆ ಒಟ್ಟು.
ಹ್ಞೂ
ಆ ಬಲ ಹೋಗಿ ಮೂಲ ಬಲ ಪ್ರಕಟ ಆಗತ್ತೆ.
ಹ್ಞೂ
ಹಿಂಗೆಲ್ಲ ಅದಾವು. ಮತ್ತು ಈಗಿನವ್ರಿಗೆ ಇವು ನಾ ಹೇಳುವಂಥ ವಿಚಾರ ಹಿಡಿಸ್ತಾವೋ ಇಲ್ಲ?
ಹೌದು.
ಹಾಂ, ಒಟ್ಟರು ಬೇಯ್ತಿರ್ತಾರೆ ನಮ್ಮತ್ತ ಕೇಳಿ.
ಅಲ್ಲ, ಈ ವಿಚಾರ ಈಗಿಂದವ್ರಿಗೆ ಯಾರಿಗೂ ಗೊತ್ತಿಲ್ಲಲ್ಲ ಗುರು. ಸೊ ಇದಿಷ್ಟು ಒಂದಷ್ಟು ಹೆಣ್ಮಕ್ಳ ರಕ್ಷಣೆ ವಿಚಾರ. ಸೊ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.